ಗೆಲ್ಲಲೇಬೇಕಾದಂತ ಒಂದು ಅನಿವಾರ್ಯತೆ ಇತ್ತು ಕಾಂಗ್ರೆಸ್ಗೂ ಕೂಡ. ಆದ್ರೆ ಆ ಒಂದು ಕ್ಷೇತ್ರವನ್ನ ಮತ್ತೆ JDS ನವರು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಪಿ ಮಾರ್ಕ್ ಸಂಸ್ಥೆ ಹೇಳೋ ಪ್ರಕಾರ ಸಂಡೂರನ್ನ ಮತ್ತೊಮ್ಮೆ ಕಾಂಗ್ರೆಸ್ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಈ ಬಾರಿಯೂ ಕೂಡ ಶಿಗ್ಗಾಂವಿಯನ್ನ ಉಳಿಸಿಕೊಳ್ಳುವಲ್ಲಿ ಬೊಮ್ಮಾಯಿ ಫ್ಯಾಮಿಲಿ ಯಶಸ್ವಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಿಜೆಪಿ ಅಲ್ಲಿ ಗೆದ್ದು ಬೀಗುತ್ತೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ guarantee news. ನಾನು ರಾಮ್ ಬಡ್ಗೇರ್. ಇಡೀ ರಾಜ್ಯದ ಜನರ ಕಣ್ಣು 3 ಬೈ ಎಲೆಕ್ಷನ್ ರಿಸಲ್ಟ್ ಮೇಲಿದೆ. ಇನ್ನೇನು ಕೆಲವೇ ಕೆಲವು ದಿನಗಳು, ಅಂದ್ರೆ 23ನೇ ತಾರೀಕು ನಮ್ಮ ಕಣ್ಣ ಮುಂದೆ ರಿಸಲ್ಟ್ ಬರುತ್ತೆ. 3 ಕ್ಷೇತ್ರಗಳಲ್ಲೂ ಕೂಡ ಎರಡೂ ಪಕ್ಷಗಳ ಅಭ್ಯರ್ಥಿಗಳ ನಡುವೆ ಜಿದ್ದಾಜಿದ್ದಿನ ಫೈಟ್ ನಡೆದಿದೆ. ಒಂದು ಸಂಡೂರು ವಿಧಾನಸಭಾ ಕ್ಷೇತ್ರ, ಮತ್ತೊಂದು ಶಿಗ್ಗಾಂವಿ ವಿಧಾನಸಭಾ ಕ್ಷೇತ್ರ, ಇನ್ನೊಂದು ಬಹಳಷ್ಟು ಕುತೂಹಲ ಹುಟ್ಟಿಸಿರುವಂತಹ ಕ್ಷೇತ್ರ ಅದು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರ. ಮೊದಲಿಗೆ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಯ್ತು, ಏನ್ ಕತೆ, ಇದೆಲ್ಲದರ ಬಗ್ಗೆ ನಾವು ಮಾತನಾಡೋಣ. ಅದಕ್ಕಿಂತ ಮುಂಚೆ ನಿನ್ನೆ ಎಕ್ಸಿಟ್ ಪೋಲ್ಗಳು ಅಂದ್ರೆ ಭವಿಷ್ಯವನ್ನ ನುಡಿದಿದ್ದಾವೆ. ರಾಜ್ಯದಲ್ಲಿ ಈ 3 ಕ್ಷೇತ್ರಗಳಲ್ಲಿ ಯಾವ ಪಕ್ಷ ಅಧಿಕಾರವನ್ನ ಹಿಡಿಯುತ್ತೆ ಅಥವಾ ಯಾವ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ, ಇದೆಲ್ಲದರ ಬಗ್ಗೆ ಹಲವಾರು ಸಮೀಕ್ಷಾ ಸಂಸ್ಥೆಗಳು ಇಲ್ಲಿ ಭವಿಷ್ಯವನ್ನ ನುಡಿದಿದ್ದಾವೆ. ಬಹಳ ಪ್ರಮುಖವಾಗಿ ರಾಜ್ಯದಲ್ಲಿ 2 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು JDS ಅಭ್ಯರ್ಥಿ ಗೆಲ್ತಾರೆ, ಇನ್ನು ಒಂದು ಕ್ಷೇತ್ರದಲ್ಲಿ ಮಾತ್ರ ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿ ಬಹುತೇಕ ಸಮೀಕ್ಷೆಗಳು ಭವಿಷ್ಯವನ್ನ ನುಡಿದಿದ್ದಾವೆ. ಹಾಗಾದ್ರೆ ಯಾವ ಯಾವ ಕ್ಷೇತ್ರಗಳಲ್ಲಿ ಯಾವ ಯಾವ ಅಭ್ಯರ್ಥಿಗಳು ಗೆಲ್ತಾರೆ ಅನ್ನೋ ಪ್ರಶ್ನೆ ಸಹಜವಾಗಿದ್ದೇ ಇದೆ. ಆದ್ರೆ ಪಿ ಮಾರ್ಕ್ ಅನ್ನೋ ಒಂದು ಸಂಸ್ಥೆ ಇಲ್ಲಿ ಸಮೀಕ್ಷೆ ಹೇಳ್ತಾ ಇದೆ, ಹೆಸರುಗಳನ್ನು ಕೂಡ ಹೇಳ್ತಾ ಇದೆ, ಇದೇ ಕ್ಷೇತ್ರದಲ್ಲಿ ಇದೇ ಪಕ್ಷದ ಅಭ್ಯರ್ಥಿ ಗೆಲ್ತಾರೆ ಅಂತ ಹೇಳಿ. ಅದಕ್ಕಿಂತ ಮುಂಚೆ ನಾನು ಚನ್ನಪಟ್ಟಣದಲ್ಲಿ ಏನಾಯ್ತು ಅಂತ ಹೇಳಿ ವಿವರಿಸಿಬಿಡ್ತೀನಿ. ಅಂದ್ರೆ cpyogeshwar ಮೊದಲು ಬಿಜೆಪಿಯಲ್ಲಿದ್ರು, ಅವರು ಕಾಂಗ್ರೆಸ್ಗೆ ಹೋಗ್ತಾರೆ. ಅದಾದ ನಂತರ nikilkumaraswamy ಅವರನ್ನ ಚನ್ನಪಟ್ಟಣದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ನಿಲ್ಲಿಸ್ತಾರೆ ಟಿಕೆಟ್ ಕೊಟ್ಟು. ಅಲ್ಲಿಂದ ಚಿತ್ರಣ ಬದಲಾಗುತ್ತೆ. ಜೊತೆಗೆ ಅಲ್ಲಿ nikilkumaraswamy ವರ್ಸಸ್ ಕಾಂಗ್ರೆಸ್ನಿಂದ cpyogeshwar ಅನ್ನುವಂಥ ಪರಿಸ್ಥಿತಿ ಆಗುತ್ತೆ. ಆದ್ರೆ ಮೇಲ್ನೋಟಕ್ಕೆ ಇವರಿಬ್ಬರ ನಡುವೆ ಸ್ಪರ್ಧೆ ಇದ್ರೂ ಕೂಡ ಕುಮಾರಸ್ವಾಮಿ ವರ್ಸಸ್ dkshivakumar ಅನ್ನೋ ಘಟಾನುಘಟಿಗಳ ನಡುವೆನೇ ಯುದ್ಧ ನಡೀತಾ ಇತ್ತು ಅಲ್ಲಿ. ಹಾಗಾಗಿನೇ ಪ್ರತಿಷ್ಠೆಯ ಕಣವಾಗಿತ್ತು ಚನ್ನಪಟ್ಟಣ. ಶತಾಯ ಗತಾಯ ಕಾಂಗ್ರೆಸ್ ನಾಯಕರು ಚನ್ನಪಟ್ಟಣವನ್ನ ಗೆಲ್ಲಲೇಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನ ಪಟ್ಟರು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ಸಮೀಕ್ಷೆಗಳು ಹೇಳೋ ಪ್ರಕಾರ ಚನ್ನಪಟ್ಟಣವನ್ನ ಕಾಂಗ್ರೆಸ್ ಕಳೆದುಕೊಂಡಿದೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಒಂದು ಬಹಳಷ್ಟು ಸಮೀಕ್ಷೆಗಳು ಹೇಳೋ ಪ್ರಕಾರ ಅಲ್ಲಿ ನಿಖಿಲ್ ಅವರ ಕೈ ಮೇಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತ ವಿಚಾರ. ನೋಡಿ ಹೇಗಿದೆ ಪರಿಸ್ಥಿತಿ ಅಂತ ಅಂದ್ರೆ, ಗೆಲ್ಲಲೇಬೇಕಾದಂತ ಒಂದು ಅನಿವಾರ್ಯತೆ ಇತ್ತು ಕಾಂಗ್ರೆಸ್ಗೂ ಕೂಡ. ಆದ್ರೆ ಆ ಒಂದು ಕ್ಷೇತ್ರವನ್ನ ಮತ್ತೆ JDSನವರು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಪಿ ಮಾರ್ಕ್ ಸಮೀಕ್ಷೆಯ ಭವಿಷ್ಯದ ಪ್ರಕಾರ. ಅಂದ್ರೆ ಚನ್ನಪಟ್ಟಣ ಡೈರೆಕ್ಟ್ ಆಗಿ ಹೇಳ್ತಾ ಇರೋದು, ಚನ್ನಪಟ್ಟಣವನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ ಅಂತ ಹೇಳಿ. ಚನ್ನಪಟ್ಟಣ ಬಹಳಷ್ಟು ಕುತೂಹಲ ಕೆರಳಿಸಿದ್ದಂತ ಒಂದು ಕ್ಷೇತ್ರ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬೇಕಾಗಿದ್ದಂತ ಒಂದು ಗೆಲುವಿದು. ಹಾಗಾಗಿ ಬೇಕಾಗಿದ್ದಂತ ಗೆಲುವನ್ನ ಅವರು ದಕ್ಕಿಸಿಕೊಂಡಿದ್ದಾರೆ, ಪಡೆದುಕೊಂಡಿದ್ದಾರೆ ಅನ್ನೋದನ್ನ ಪಿ ಮಾರ್ಕ್ ಸಂಸ್ಥೆ ಭವಿಷ್ಯ ಹೇಳ್ತಾ ಇದೆ. ಇನ್ನು ಸಂಡೂರು ವಿಧಾನಸಭಾ ಅಂತ ಕ್ಷೇತ್ರ ಅಂತ ಬಂದಾಗ ಅದು ಅಫ್ಕೋರ್ಸ್ ಕಾಂಗ್ರೆಸ್ನ ಭದ್ರಕೋಟೆ, ನಿಮಗೆಲ್ಲ ಗೊತ್ತಿರುವಂತಹ ವಿಚಾರ. ಇಡೀ ಕಾಂಗ್ರೆಸ್ನ ಘಟಾನುಘಟಿ ನಾಯಕರು ಹೋಗಿ ಪ್ರಚಾರವನ್ನ ನಡೆಸಿದ್ರು. ಆದ್ರೆ ಈ ಬಾರಿ ಕಳೆದ ಬಾರಿಗಿಂತ ಭಿನ್ನವಾಗಿತ್ತು ಮತ್ತು ಬಿಗ್ ಫೈಟ್ ಕೂಡ ಸಂಡೂರಿನಲ್ಲಿ ಬಿಜೆಪಿ ಅವರು ಕೊಟ್ರು. ಯಾಕೆ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ನ ಭದ್ರಕೋಟೆ ಆಗಿದ್ರು ಕೂಡ ರೆಡ್ಡಿ ಅವರು ತಮ್ಮ ಸವಾಲನ್ನ ಸ್ವೀಕಾರ ಮಾಡಿದ್ರು. ಬಂಗಾರು ಹನುಮಂತುಗೆ ಟಿಕೆಟ್ ಕೊಡಿಸುವಲ್ಲಿ ಯಶಸ್ವಿಯಾಗಿದ್ರು, ಅದರಂತೆ ಟಿಕೆಟ್ ಕೊಟ್ರು. ಆದ್ರೆ ಎಂತ ಫೈಟ್ ನಡೀತು ಅಂದ್ರೆ ಈ ಬಾರಿ ಕಾಂಗ್ರೆಸ್ನವ್ರಿಗೆ ಡೌಟ್ ಆಗ್ಬಿಟ್ಟಿತ್ತು, ನಾವು ಗೆಲ್ತೀವ ಅಂತ ಹೇಳಿ. ಆದ್ರೆ ಪಿ ಮಾರ್ಕ್ ಸಂಸ್ಥೆ ಹೇಳೋ ಪ್ರಕಾರ ಸಂಡೂರನ್ನ ಮತ್ತೊಮ್ಮೆ ಕಾಂಗ್ರೆಸ್ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಈ ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ತುಕಾರಾಮ್ ಅವರು ಅಲ್ಲಿ ಗೆದ್ದಿದ್ದಾರೆ ಅಥವಾ ಗೆಲ್ತಾರೆ ಅಂತ ಹೇಳಿ ಭವಿಷ್ಯವನ್ನ ನುಡಿದಿದೆ ಪಿ ಮಾರ್ಕ್ ಸಂಸ್ಥೆ. ಇನ್ನು ಉಳಿದಂತೆ ಶಿಗ್ಗಾಂವಿ ಬೈ ಎಲೆಕ್ಷನ್ ಕ್ಷೇತ್ರ, ಶಿಗ್ಗಾವಿ ಬೈ ಎಲೆಕ್ಷನ್ ಅಷ್ಟೇನು ಕುತೂಹಲ ಕೆರಳಿಸಿರ್ಲಿಲ್ಲ. ಆದ್ರೆ ಕಾಂಗ್ರೆಸ್ನ ಟಿಕೆಟ್ ವಿಚಾರಕ್ಕೆ ಬಂದಾಗ ಬಹಳಷ್ಟು ಜನ ಆಕಾಂಕ್ಷಿಗಳಿದ್ರು. ಫೈನಲಿ ಯಾಸಿರ್ ಪಠಾಣ್ ಅವರು ಅಲ್ಲಿ ಕಾಂಗ್ರೆಸ್ನಿಂದ ಅಭ್ಯರ್ಥಿ ಆದ್ರು, ಅಳೆದು ತೂಗಿ ಟಿಕೆಟ್ ನೀಡಲಾಯಿತು. ಆದ್ರೂ ಕೂಡ ಕೆಲವೊಂದಿಷ್ಟು ಟಿಕೆಟ್ ಆಕಾಂಕ್ಷಿಗಳು ಬಹಳಷ್ಟು ಅಸಮಾಧಾನವನ್ನ ಕೂಡ ಹೊಂದಿದ್ರು. ಇದೆಲ್ಲದರ ನಡುವೆ ಬಿಜೆಪಿಯಿಂದ ಬೊಮ್ಮಾಯಿ ಅವರ ಪುತ್ರ ಭರತ್ ಬೊಮ್ಮಾಯಿಗೆ ಟಿಕೆಟ್ ನೀಡಲಾಯಿತು. ನಿಮ್ಗೆಲ್ಲ ಗೊತ್ತಿದೆ, ಶಿಗ್ಗಾವಿ ಅಂತ ಅಂದ್ರೆ ಅದು ಬಿಜೆಪಿಯ ಭದ್ರಕೋಟೆ ಅಂತ ಕರೀತಾರೆ. ಒಟ್ಟಾರೆ ಈ ಬಾರಿಯೂ ಕೂಡ ಶಿಗ್ಗಾಮಿಯನ್ನ ಉಳಿಸಿಕೊಳ್ಳುವಲ್ಲಿ ಬೊಮ್ಮಾಯಿ ಫ್ಯಾಮಿಲಿ ಯಶಸ್ವಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಿಜೆಪಿ ಅಲ್ಲಿ ಗೆದ್ದು ಬೀಗುತ್ತೆ. ಭರತ್ ಬೊಮ್ಮಾಯಿ ಅವರು ಮೊದಲ ಬಾರಿಗೆ ಶಾಸಕರಾಗ್ತಾ ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಪಿ ಮಾರ್ಕ್ ಸಂಸ್ಥೆಯ ಭವಿಷ್ಯವನ್ನ ನಾವು ಗಮನಿಸಬಹುದು. ಅಂದ್ರೆ ಒಟ್ಟಾರೆಯಾಗಿ ಅವರವರ ಕ್ಷೇತ್ರಗಳನ್ನ ಅವರವರು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಂದ್ರೆ ಚನ್ನಪಟ್ಟಣ ಈ ಮೊದಲು JDSನ ಕುಮಾರಸ್ವಾಮಿ ಅವರು ಶಾಸಕರಾಗಿದ್ದಂತ ಕ್ಷೇತ್ರ, ಅವರ ಪುತ್ರನಿಗೆ ಟಿಕೆಟ್ ನೀಡಲಾಯಿತು. ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಗೆಲ್ತಾ ಇದ್ದಾರೆ. ಹಾಗಾಗಿ ಆ ಕ್ಷೇತ್ರವನ್ನ ಮತ್ತೊಮ್ಮೆ JDS ತನ್ನ ತೆಕ್ಕೆಗೆ ಹಾಕಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಸಂಡೂರು ವಿಧಾನಸಭಾ ಕ್ಷೇತ್ರವೂ ಕೂಡ ಅಷ್ಟೇ, ಈ ತುಕಾರಾಮ್ ಅವರು ಶಾಸಕರಾಗಿದ್ರು. ಅದಾದ ನಂತರ ಅವರು ಆ ಕ್ಷೇತ್ರವನ್ನ ಬಿಟ್ಟುಕೊಟ್ಟು ಸಂಸದರಾಗಿದ್ದಾರೆ. ಹಾಗಾಗಿನೇ ಆ ಕ್ಷೇತ್ರ ಅವರ ಪತ್ನಿಗೆ ಸಿಕ್ಕಿದೆ ಈಗ, ಅಂದ್ರೆ ಕಾಂಗ್ರೆಸ್ ತೆಕ್ಕೆಗೆ ಮತ್ತೊಮ್ಮೆ ಬಿದ್ದಾಗಿದೆ. ಇನ್ನು ಶಿಗ್ಗಾಮಿಯೂ ಕೂಡ ಅಷ್ಟೇ, ಬೊಮ್ಮಾಯಿ ಅವರು ಶಾಸಕರಾಗಿದ್ರು, ಅವರು ಹಾವೇರಿಯ ಸಂಸದರಾಗಿದ್ದಾರೆ. ಹಾಗಾಗಿ ಅವರ ಪುತ್ರನನ್ನ ನಿಲ್ಲಿಸಿ ಮತ್ತೊಮ್ಮೆ ಬಿಜೆಪಿ ಅಥವಾ ಬೊಮ್ಮಾಯಿಯವರು ಶಿಗ್ಗಾಮಿಯನ್ನ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಟ್ಟಾರೆಯಾಗಿ 3 ಕ್ಷೇತ್ರಗಳಲ್ಲಿ 2 ಮೈತ್ರಿಗೆ ಹೋಗ್ತಾ ಇದ್ರೆ, ಇನ್ನು ಒಂದು ಕ್ಷೇತ್ರ ಮಾತ್ರ ಕಾಂಗ್ರೆಸ್ನ ತೆಕ್ಕೆಗೆ ಹೋಗ್ತಾ ಇರೋದು. ಇದು ನಿಜಕ್ಕೂ ಕೂಡ ಆಶ್ಚರ್ಯ. ಯಾಕೆ ಅಂತ ಹೇಳಿದ್ರೆ ರಾಜ್ಯದಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಹಾಗಾಗಿ ಬಹಳಷ್ಟು ಫೈಟ್ ಇರುತ್ತೆ ಈ ಬಾರಿ ಅಂತಾನೆ ಹೇಳಲಾಗಿತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ನವರ ನಿರೀಕ್ಷೆ ಇಲ್ಲಿ ಸುಳ್ಳಾಗಿದೆ. ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸವೂ ಕೂಡ ಬಹಳಷ್ಟಿತ್ತು, ಅದು ಕೂಡ ಎಲ್ಲೋ ಒಂದ್ ಕಡೆ ಸುಳ್ಳಾಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆಯಾಗಿ ಪಿ ಮಾರ್ಕ್ ಒಂದು ಸಂಸ್ಥೆ ನಡೆಸಿದಂತಹ ಸಮೀಕ್ಷೆಯಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರೋದು, ಇಲ್ಲಿ ಕಾಂಗ್ರೆಸ್ನಿಂದ ಒಂದು ಪಟ್ಟು ಇಲ್ಲಿ ಬಿಜೆಪಿ ಮತ್ತು JDS ಮುಂದೆ ಇದ್ದಾರೆ ಅಂತ ಹೇಳಿ. ಹಾಗಾಗಿನೇ ಮೈತ್ರಿ ಅಭ್ಯರ್ಥಿಗಳು ಎರಡೂ ಕಡೆ ಗೆದ್ದು ಬೇಗಿದ್ರೆ ಕಾಂಗ್ರೆಸ್ ಅಭ್ಯರ್ಥಿ ಕೇವಲ ಒಂದು ಕಡೆ ಗೆದ್ದು ಬೇಗಿದ್ದಾರೆ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಗೆಲ್ಲಲೇಬೇಕಾದಂತ ಒಂದು ಅನಿವಾರ್ಯತೆ ಇತ್ತು ಕಾಂಗ್ರೆಸ್ಗೂ ಕೂಡ. ಆದ್ರೆ ಆ ಒಂದು ಕ್ಷೇತ್ರವನ್ನ ಮತ್ತೆ JDS ನವರು ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಪಿ ಮಾರ್ಕ್ ಸಂಸ್ಥೆ ಹೇಳೋ ಪ್ರಕಾರ ಸಂಡೂರನ್ನ ಮತ್ತೊಮ್ಮೆ ಕಾಂಗ್ರೆಸ್ ಉಳಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ. ಈ ಬಾರಿಯೂ ಕೂಡ ಶಿಗ್ಗಾಮಿಯನ್ನ ಉಳಿಸಿಕೊಳ್ಳುವಲ್ಲಿ ಬೊಮ್ಮಾಯಿ ಫ್ಯಾಮಿಲಿ ಯಶಸ್ವಿಯಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಬಿಜೆಪಿ ಅಲ್ಲಿ ಗೆದ್ದು ಬೀಗುತ್ತೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.